ಅಶ್ವಿನಿ ಅವ್ರು ಹೇಳಿದ್ದು ನಾನು ಡಿಸರ್ವಿಂಗ್ ಇದ್ದೆ ಅನ್ನೋ ಒಂದು ಮಾತು ಹೇಳಿದ್ದಾರೆ ಸರ್.
ಇವಾಗ ನಾನು ಆಚೆ ಬಂದ್ಬಿಟ್ಟು ನಾನು ಫಸ್ಟ್ ಬರ್ಬೇಕಾಗಿತ್ತು ಅಂದ್ರೆ ಗಿಲ್ಲಿ ಫ್ಯಾನ್ಸ್ ಅಗೇನೆಸ್ಟ್ ಆಗ್ತಾರೆ. ಗಿಲ್ಲಿ ಬಂದಿದ್ದು amazing, one of the best choice. ಜನರು ಕರೆಕ್ಟಾಗಿ ಚೂಸ್ ಮಾಡೇ ಕೊಟ್ಟಿದ್ದಾರೆ ಅಂತ ಅನ್ನಿಸ್ತು.
ಇಡೀ ಕರ್ನಾಟಕ ಜನತೆ ಕರೆಕ್ಟಾಗಿ ಚೂಸ್ ಮಾಡಿದ್ದಾರೆ.
ಹೌದು, ನನಗೆ ಗಿಲ್ಲಿದು ಮತ್ತೆ ರಕ್ಷಿತಾದು ಕರೆಕ್ಟ್ ಆಗಿದೆ ಅಂತ ಅನ್ನಿಸ್ತು.
ಅವ್ರದ್ದು ನಿಮ್ಮದು ಏನಾದ್ರು ಒಂದು ಕಪಲ್ ಥರ ಬಂದ್ಬಿಟ್ರೆ ಅವ್ರದ್ದು ನಿಮ್ಮದು ಜೋಡಿಯಾಗಿ ಮಾಡಿ ಡ್ಯಾನ್ಸ್ ಆಗಿರ್ಬೋದು, ಏನಾದ್ರು ಸ್ಕಿಟ್ ಆಗಿರ್ಬೋದು, ಆ ರೀತಿ ಎಲ್ಲ ಮಾಡ್ತಾ ಇದ್ರೆ ಅವ್ರು ಹೆಂಗಿರ್ತಾ ಇದ್ರು?
ಏನು ಅಂದ್ರೆ ಬಿಗ್ ಬಾಸ್ ಮನೇನೆ ಹಂಗೆ, ಲೈಕ್ ಒಂದೊಂದು ಯಾವ್ದಾದ್ರು ಪೇರ್ ವರ್ಕ್ ಆದ್ರೆ ಅದು ಹಂಗೆ ಕ್ಯಾರಿ ಆಗುತ್ತೆ. ಸೊ ಅದೇ ಥರ ಗಿಲ್ಲಿ ಕಾವ್ಯ, ಅಶ್ವಿನಿ ರಘು, ಆಮೇಲೆ ರಕ್ಷಿತಾ ರಘು, ಗಿಲ್ಲಿ ರಘು ಎಲ್ಲ ಒಳ್ಳೆ ಕಾಂಬಿನೇಷನ್ನು. ಸೊ ಜನಕ್ಕೆ ನೋಡುವಾಗ ಅದು ಖುಷಿ ಕೊಡುತ್ತೆ, ಇಷ್ಟ ಆಗುತ್ತೆ. ಸೊ ಫ್ರೆಂಡ್ಸ್ ಇರ್ಬೋದು, ಅಕ್ಕ ತಂಗಿ, ನೀವು ಏನಾದ್ರು ಅನ್ಕೋಬೋದು.
ಈಗ ಜಗಳ ಅನ್ನೋದು ಹೊರತುಪಡಿಸಿ ಸರ್, ಅವರ ನೀವು ಏನಾದ್ರು ಹಂಚ್ಕೊಂಡಿರೋದುಂಟಾ?
ಅದೇ ಅವ್ರ ಫ್ಯಾಮಿಲಿ ಬಗ್ಗೆ ಮಾತಾಡೋದು, ನನ್ನ ಫ್ಯಾಮಿಲಿ ಬಗ್ಗೆ ಮಾತಾಡ್ತಾ ಇದ್ದೆ. Very nice human being.
Okay, Dhruvanth sir, Dhruvanth.
Dhruvanth again ಅವರು ತುಂಬ ಸತಿ ಹೇಳೋರು, ಹಿಂದೆ ನನ್ನ ಲೈಫಲ್ಲಿ ತುಂಬ ಟ್ರೋಮಾ ಆಗಿದೆ, ಅದಾಗಿದೆ ಇದಾಗಿದೆ ಅಂತ. ನಾವೇನು ಕೆದಕ್ತಾ ಇರಲಿಲ್ಲ. ಆ್ಯಂಡ್ ಅವರು ಅಷ್ಟೇ, ಎವ್ರಿ ಟೈಮ್ ಒಪಿನಿಯನ್ ಚೇಂಜ್ ಆಗೋದು. ಒನ್ ವೀಕ್ ಒಬ್ಬರು ಡಿಫ್ರೆಂಟ್ ಪರ್ಸನ್ ಆಗ್ತಾರೆ, ಸಡನ್ನಾಗಿ ಚೇಂಜ್ ಆಗ್ತಾರೆ. ಆಮೇಲೆ ಮನೆ ಬಿಟ್ಟು ಆಚೆ ಹೋಗ್ತೀನಿ ಅಂತಾರೆ, ಸೀಕ್ರೆಟ್ ರೂಮ್ಗೆ ಹೋಗ್ತಾರೆ, ಅಲ್ಲಿಂದ ಫುಲ್ ಚೇಂಜ್ ಆಗ್ತಾರೆ. ಸೊ ಪಾಪ ಅವ್ರ ಲೈಫಲ್ಲಿ ಏನು ಪರ್ಸ್ನಲ್ ಇಶ್ಯೂಸ್ ಆಗಿದೆಯೋ ಗೊತ್ತಿಲ್ಲ, ಬಟ್ is A fighter. ತುಂಬ ಸ್ಟ್ರಾಂಗಾಗಿ ಆಡೋದು ಕೊನೆ ಕೊನೆಯದಾಗಿ. ಮನೆ ಅಂತ ಕೆಲಸ ಅಂತ ಬಂದಾಗ ಅವ್ರನ್ನ ಬೀಟ್ ಮಾಡೋರು ಯಾರೂ ಇರಲಿಲ್ಲ. ಭಕ್ತಿ, ದೇವರು, ಅಮೇಝಿಂಗ್ ಪರ್ಸನ್.
ಓಕೆ, ನೀವೆಲ್ಲ ಒಂದು ಕಡೆ ಆಗ್ತೀರಾ, ಧ್ರುವಂತ್ ಒಂದು ಕಡೆ, ಅವರ ಅಂದ್ರೆ ಮಾತು ಹೇಳೋದಾಗಿರ್ಬೋದು ಅವ್ರದ್ದೊಂಥರ ಬೇರೆ ಡಿಫ್ರೆಂಟ್ ಆಗಿತ್ತಾ ಸರ್?
ಅದು ಹಂಗೆ ಇವಾಗ ಮಾತಾಡೋ ಸ್ಟೈಲ್ ಇರುತ್ತಲ್ಲ, ಇವಾಗ ನಂದು ಗಿಲ್ಲಿ ರಕ್ಷಿತಾದೊಂದು ಮ್ಯಾಚ್ ಆಗುತ್ತೆ. ಇವಾಗ ಬೇರೆಯವ್ರ ಜೊತೆ ನಾವು ಮಾತಾಡಿದಾಗ ನಮ್ಮ ಮ್ಯಾಚ್ ಆಗಲ್ಲ ವೈಬು. ಸೊ ಅವ್ನ ಪಾಡಿಗೆ ಅವನಿದ್ದ, ನಮ್ಮ ಪಾಡಿಗೆ ನಾವಿದ್ವಿ. ಸೊ ಅಫ್ಕೋರ್ಸ್ ಇವಾಗ ಒಂದು 100 ಡೇಸ್ ಇರಬೇಕು ಅಂದರೆ 24 ಅವರ್ಸ್ ನಾವು ಟೈಮ್ ಸ್ಪೆಂಡ್ ಮಾಡಲೇಬೇಕು. ಯಾವಾಗೂ ಕ್ಯಾಮ್ರಾ ಟಾಸ್ಕು ಅದು ಇದು ಅಂತ ಒಂದು 5-6 ಅವರ್ ಆದ್ರೂ ಮಿಕ್ಕಿದಾಗ ನಾವು ಸುಮ್ಮನೆ ಕೂತಿರ್ತೀವಿ. We need company ಅಲ್ವಾ? ನಮ್ಗೆ ಯಾರು ವೈಬ್ ಸೆಟ್ ಆಗುತ್ತೋ ಅವ್ರ ಜೊತೆನೇ ಟೈಮ್ ಸ್ಪೆಂಡ್ ಮಾಡ್ತೀವಿ ನಾವು.
ಈಗ ಅದೇ ನೀವು ಆಗಲೇ ಹೇಳಿದ್ರಿ ಅಶ್ವಿನಿ ಅವ್ರ ಬಗ್ಗೆ, ಅಂದರೆ ಏನೋ ಒಂದು ಟಾಸ್ಕ್ ಇರುತ್ತೆ ಅಥವಾ 3 ತಿಂಗಳ 4 ತಿಂಗಳ ಜರ್ನಿ ಇರುತ್ತೆ, ಯಾರೋ ಒಬ್ರು ವಿನ್ ಆಗಲೇಬೇಕು, ಯಾರೋ ಒಬ್ರು ಸೋಲೇಬೇಕು. ಅಶ್ವಿನಿ ಅವ್ರು ಹೇಳಿದ್ದು ನಾನು ಡಿಸರ್ವಿಂಗ್ ಇದ್ದೆ ಅನ್ನೋ ಒಂದು ಮಾತು ಹೇಳಿದ್ದಾರೆ ಸರ್.
ಇವಾಗ ನಾನು ಆಚೆ ಬಂದ್ಬಿಟ್ಟು ನಾನು ಫಸ್ಟ್ ಬರಬೇಕಾಗಿತ್ತು ಅಂದರೆ ಗಿಲ್ಲಿ ಫ್ಯಾನ್ಸ್ ಅಗೇನೆಸ್ಟ್ ಆಗ್ತಾರೆ. ಸಿ it's all about ಎಲ್ಲರಿಗೂ ಅನ್ಸುತ್ತೆ ಸರ್. ಇವಾಗ ನಾನು ಸಿಕ್ಸ್ತಲ್ಲಿ ಇಟ್ಬಿಟ್ಟು ನಾನು ಅಯ್ಯೋ ಫೋರ್ತ್ಗೆ ಬರಬೇಕಾಗಿತ್ತು ಅನ್ಸುತ್ತೆ. ಅಕಸ್ಮಾತ್ ಫೋರ್ತಲ್ಲಿ ಇದ್ದೀರಾ, ಅಯ್ಯೋ ಥರ್ಡ್ಗೆ ಬರಬೇಕಾಗಿತ್ತು ಅನ್ಸುತ್ತೆ. We are very greedy. ಎಷ್ಟೇ ಸಿಕ್ಕರೂ ನಮ್ಗೆ ಸಮಾಧಾನ ಆಗಲ್ಲ. ಇವಾಗ ಫಸ್ಟ್ ಬಂದ್ಬಿಟ್ಟು 50 ಲಕ್ಷ ಕೊಟ್ಟರು, ಅಯ್ಯೋ 50 ಲಕ್ಷ ಅಷ್ಟೇ, ನಾವು 1 ಕೋಟಿ ಕೊಡಬೇಕಾಗಿತ್ತು. ಸಿ ಮನುಷ್ಯನ್ಗೆ ಗ್ರೀಡು ಯಾವತ್ತೂ ಕಮ್ಮಿ ಆಗಲ್ಲ, ಅದು ಹಂಗೆ ಕಂಟಿನ್ಯೂ ಆಗ್ತಾನೆ ಇರುತ್ತೆ. ಇವಾಗ ತುಂಬ ಜನ ಹೇಳ್ತಾರೆ ಸೆಕೆಂಡು ಬರಬಾರ್ದಾಗಿತ್ತು, ಅದು ಸಿಕ್ಸ್ತ್ಗೆ ಇರಬೇಕಾಗಿತ್ತು. ಸೊ it's all personal ಇದು ಒಪಿನಿಯನ್. ನೀವು ಒಂದು ಡಿಫ್ರೆಂಟ್ ಪರ್ಸ್ಪೆಕ್ಟಿವಿಂದ ಅಶ್ವಿನಿ ನೋಡಿರ್ತೀರ, ನಾನೊಂದು ಕಡೆಯಿಂದ ನೋಡಿರ್ತೀನಿ. ಸೊ ಅವರ ಪರ್ಸ್ಪೆಕ್ಟಿವ್. ನನಗಂತೂ ಗಿಲ್ಲಿ ಬಂದಿದ್ದು amazing, one of the best choice.
ಜನರು ಕರೆಕ್ಟಾಗಿ ಚೂಸ್ ಮಾಡೇ ಕೊಟ್ಟಿದ್ದಾರೆ ಅಂತ ಅನ್ನಿಸ್ತು.
ಇಡೀ ಕರ್ನಾಟಕ ಜನತೆ ಕರೆಕ್ಟಾಗಿ ಚೂಸ್ ಮಾಡಿದ್ದಾರೆ.
ಹೌದೌದು, ನನಗೆ ಗಿಲ್ಲಿದು ಮತ್ತು ರಕ್ಷಿತಾದು ಕರೆಕ್ಟಾಗಿದೆ ಅಂತ ಅನ್ನಿಸ್ತು. ಇನ್ನು ಮಿಕ್ಕಿದ್ದೆಲ್ಲ ಸ್ವಲ್ಪ ಚೇಂಜ್ ಆಗ್ಬೋದಾಗಿತ್ತು.
ಸರ್, ಅವರು ಇನ್ನೂ ಒಂದು ಕಡೆ ಹೇಳಿರೋದೇನು ಅಂದರೆ, ವೋಟಿಂಗ್ ಏನಾದರೂ ನೀವು ತೆಗೆದು ನೋಡಿದ್ರೆ ನಾನೇ ಟಾಪಲ್ಲಿ ಇರ್ತೀನಿ ಅಂತ ಹೇಳಿರೋದು ಮೇಡಮ್ ಅವರು.
ಅದು ಗೊತ್ತಿಲ್ಲ, ಯಾಕಂದರೆ ನಮಗೆ ಆ ವೋಟಿಂಗ್ ಸಿಸ್ಟಮ್ ಹೆಂಗೆ ವರ್ಕ್ ಆಗುತ್ತೆ ಅಂತಲೂ ಗೊತ್ತಿಲ್ಲ, ಅವ್ರಿಗೆ ಹೆಂಗೆ ಗೊತ್ತಾಯ್ತೋ ನನಗೆ ಗೊತ್ತಿಲ್ಲ, ನೀವು ಅವ್ರಿಗೆ ಕೇಳಬೇಕು. ನಾನು ಅದ್ರ ಬಗ್ಗೆ 1% ಯೋಚನೆ ಮಾಡಿಲ್ಲ. ಟಾಪ್ 6 ಬಂದ ಆ್ಯಂಡ್ ಸುದೀಪ್ ಸರ್ ಕರೆದು ನಮಗೆ ಯಾವ ಥರ ಮಾತಾಡಿದ ಅದೇ ಖುಷಿ ನಮಗೆ. ಇವಾಗ ನಾವು ಅದನ್ನ ಇನ್ನು ಮುಗಿದೋಯ್ತು ಶೋ, ವಿನ್ನರು ಆಚೆ ಬಂದಾಯಿತು, ಎವ್ರಿಥಿಂಗ್ is over. ಇವಾಗ ಅದ್ರ ಬಗ್ಗೆ ಡಿಬೇಟ್ ಮಾಡಿ ನಿಜವಾಗ್ಲೂ ಟೈಮ್ ವೇಸ್ಟ್ ಅಷ್ಟೇ, ಸಿಂಪಲ್, ಆಕ್ಸೆಪ್ಟ್ ವೆರಿ.
ಅಂದರೆ ಎಕ್ಸೆಪ್ಟ್ ಮಾಡ್ಕೋಬೇಕಿತ್ತು ಅಂತ. ಅಷ್ಟೇ.
ಯಾಕಂದರೆ ಒಳ್ಳೆ ಪೊಸಿಷನ್ ಸಿಕ್ಕಿದೆ ಅವ್ರಿಗೆ.
ಹೌದು. ಈಗ ಇವ್ರಿಗೆ ಧ್ರುವಂತ್ ಅವ್ರಿಗೆ ಕಿಚ್ಚ ಸೀಸನ್ ಚಪ್ಪಾಳೆ ಅಂತ ಸಿಗುತ್ತೆ ಸರ್, ನೀವು ಒಳಗಡೆ ನೋಡಿದಾಗ ಏನು ಅನ್ನಿಸ್ತು ಸರ್?
ಇಲ್ಲ, ಅವರು ತುಂಬ ಎಂಟರ್ಟೈನ್ ಮಾಡಿದ್ದಾರೆ ಎಂಟೈರ್ ಸೀಸನ್ನು. ಇವಾಗ ಸುದೀಪ್ ಸರ್ಗೆ ಅನಿಸಿದೆ ಅಂದರೆ ಅಫ್ಕೋರ್ಸ್, ಯಾಕಂದರೆ ನಾವು ನೋಡೋದಕ್ಕೂ ಆಚೆ ನೋಡೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ನಾವು ಒಂದು ನಮ್ಮ ಕಣ್ಣಿಂದ ಒಬ್ರನ್ನ ನೋಡ್ತಿರ್ತೀವಿ, ಆಚೆಯಿಂದ ಎಲ್ಲ ಕ್ಯಾಮ್ರಾಯಿಂದ ನೋಡ್ತೀರ. ಮೇ ಬಿ ಸುದೀಪ್ ಸರ್ಗೆ ಅನ್ಸಿರ್ಬೋದು ಈ ಡಿಸರ್ವ್ that ಅಂತ.
ಓಕೆ.
ಸೊ ನಮಗೆ ಖುಷಿ ಆಯಿತು.
ಅದು ಹೊರಗಡೆ ಸಿಕ್ಕಾಪಟ್ಟೆ ಟ್ರೋಲ್ ಆಯಿತು ಸರ್.
ಹೌದಾ?
ಹ್ಞೂ, ಸಿಕ್ಕಾಪಟ್ಟೆ ಟ್ರೋಲ್ ಆಯಿತು ಕೂಡ.
ಹಾಂ,
ಅಲ್ಲಿ ಸೀಸನ್ ಚಪ್ಪಾಳೆ ಅಂತ ಕೊಟ್ಟಿರೋದನ್ನು ಚೇಂಜ್ ಮಾಡಿ ವಾರದ ಚಪ್ಪಾಳೆ ಅಂತ ಮಾಡಿದ್ರು.
ಓ, ಇದು ನಂಗೆ ಗೊತ್ತಿರಲಿಲ್ಲ.
ಹೌದಾ?
ಗೊತ್ತಿರಲಿಲ್ಲ.
ಓಕೆ. ಅಂದರೆ ಏನು ಹೊರಗಡೆ ಜನ ನೋಡಿ ಚೇಂಜ್ ಮಾಡಿದ್ರು ಗೊತ್ತಿಲ್ಲ, ಅಫಿಷಿಯಲ್ ಪೇಜಲ್ಲೇ ವಾರದ ಚಪ್ಪಾಳೆ ಅಂತ ಹೇಳ್ಬಿಟ್ಟು ಚೇಂಜ್ ಆಗಿಬಿಡ್ತು.
ಹಾಂ, ಇದು ನಂಗೆ ಗೊತ್ತಿಲ್ಲ ಇದು.
ಓಕೆ.
ಮೇ ಬಿ ಅದು ನಂಗೆ ಗೊತ್ತಿಲ್ಲ. ಅದೇ ಹೇಳ್ತಾ ಇದ್ದೀನಲ್ಲ, ನಮ್ಗೇನು ಅನ್ಸುತ್ತೋ ಆಚೆಯಲ್ಲಿ ಬೇರೆನೇ ನಡೀತಾ ಇರುತ್ತೆ ನೋಡಿ. ಇದು ನಂಗೆ ಈ ವಿಷಯನೇ ಗೊತ್ತಿಲ್ಲ ನಂಗೆ.
ಓಕೆ. ಅಂದರೆ ಬಿಗ್ ಬಾಸ್ ಫಿನಾಲೆ ದಿನನೂ ಕೂಡ ಕಿಚ್ಚ ಸರ್ ಹೇಳಿದ್ರು, ನಿನಗೆ ನಾನು ಚಪ್ಪಾಳೆ ಕೊಟ್ಟ ಮೇಲೆ ನನ್ನ ಬಗ್ಗೆ ಗೊತ್ತಾಗಿದ್ದು ಹೊರಗಡೆ ಅಂತ. ಓಕೆ ಸರ್, ನಿಮ್ಮ ಪರ್ಸ್ನಲ್ ನೋಡೋದಾದರೆ ಯಾರ್ಯಾರು ಇರೋದು ಸರ್ ಮನೆಯಲ್ಲಿ, ಹೇಗಿದೆ ಜೀವನ ಎಲ್ಲ? ಪರ್ಸ್ನಲ್ ನಿಮ್ಮ ಒಪಿನಿಯನ್, ನಿಮ್ಮ ಮನೆ ಜನ.
ಮನೇಲಿ ನಮ್ಮ ವೈಫು ನಮ್ಮ ಮಗ 3 ಜನ ಇದ್ದೀವಿ
ಅಂದರೆ ಆ ಕಷ್ಟದ ದಿನಗಳನ್ನು ನೆನ್ಸ್ಕೊಂಬಂದರೆ ಈಗ ಒಂಥರ ಸೆಟಲ್ಡು ಒಂದು ಲೆವೆಲ್.
ಸರ್. ಇವಾಗೇ ನನ್ನ ಲೈಫ್ ಸೆಟ್ಲ್ ಆಗ್ತಾ ಇರೋದು. ನನಗೆ 2012 ಸ್ಟಾರ್ಟ್ ಆಗಿದ್ದು ಡ್ರಾಪ್ ಆಗ್ತಾನೆ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಇನ್ ಬಿಟ್ವೀನ್ ಕೋವಿಡ್ ಬಂದಾಗ ಜಿಮ್ ಆಲ್ಮೋಸ್ಟ್ ಕ್ಲೋಸ್ ಆಗ್ತಿತ್ತು. ಆ ಟೈಮಲ್ಲಿ ಮೂವಿಗೆ ಬಂದಾಗ ನಮಗೆ ಕೈ ಹಿಡ್ದಿದ್ದು ನಮ್ಮ ದರ್ಶನ್ ಸರು.
ಓಕೆ.
ಸೊ ಇವತ್ತು ಇಲ್ಲಿದ್ದೀನಿ ಅಂದರೆ ದರ್ಶನ್ ಸರೇ ಕಾರಣ.
ಹ್ಞೂ ಹ್ಞೂ ಅಂದರೆ ನಿಮ್ಮ ಕಾರ್ ಕ್ರೇಜು ಇದೆ ಅಂತ ಕೇಳ್ಪಟ್ಟೆ ಸರ್.
ಏನು?
Car craze.
ಹೌದು, ಇವಾಗಿರೋದೇ 2.
ಹಾಂ ಹಾಂ, ಎಷ್ಟಿದೆ ಸರ್ ಕಾರ್ ನಿಮ್ಮ ಹತ್ರ? ಎರಡು.
ಮುಂಚೆ ಎಲ್ಲ ಇತ್ತು, ಎಲ್ಲ ಜಿಮ್ಮೆಲ್ಲ ಹಾಕಿ ಲಾಸ್ ಮಾಡಿಕೊಂಡು ಈ ಜಿಮ್ಮಿಗೆ ಇರೋ ಗಾಡಿನೆಲ್ಲ ಮಾರಿ ಏನೇನೋ ಆಗೋಯ್ತು ಲೈಫಲ್ಲಿ.
ಓಕೆ. ಅಂದರೆ ಕೋವಿಡ್ ಟೈಮಲ್ಲಿ.
ಹೌದು, ತುಂಬ ಲಾಸ್ ಆಗೋಯ್ತು.
ಓಕೆ. ಈಗ ದರ್ಶನ್ ಅವ್ರ ಬಗ್ಗೆ ಮಾತಾಡಿದಾಗ ಕೇಳೇ.